ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮಗೆಲ್ಲರಿಗೂ Mass Study Academy ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಸಮಾಜ ವಿಜ್ಞಾನದ ಬೋಧನಾ ವಿಧಾನದ ಒಂದು ಪ್ರಮುಖ ಮಾದರಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡಿ, ಸಾಕ್ರೆಟಿಸ್ನ ಪ್ರಶ್ನೋತ್ತರ ಪದ್ಧತಿಯು ಸಮಾಜ ವಿಜ್ಞಾನ ಬೋಧನೆಗೆ ಸಮರ್ಪಕವಾಗುವುದು ಕಾರಣವೆಂದರೆ? ಆಪ್ಷನ್ ಎ ಕಲಿಕಾರ್ಥಿಗಳು ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವರು. ಆಪ್ಷನ್ ಬಿ ಪರೀಕ್ಷೆಯಲ್ಲಿ ಮಕ್ಕಳು ಉತ್ತಮ ಪ್ರಕ್ರಿಯೆ ತೋರುವರು. ಆಪ್ಷನ್ ಸಿ ಮಕ್ಕಳು ಪೂರ್ವ ತಯಾರಿಯಿಂದ ತರಗತಿಗಳಿಗೆ ಬರುವರು. ಆಪ್ಷನ್ ಡಿ ಈ ಮೇಲಿನ ಎಲ್ಲವೂ ಅಂತ ಇದೆ. ಏನಾಗ್ತದೆ ಸಾಕ್ರೆಟಿಸ್ನ ಪ್ರಶ್ನೋತ್ತರ ಪದ್ಧತಿಯಿಂದ? ಆಪ್ಷನ್ ಡಿ ಸರಿಯಾದ ಉತ್ತರ. ಇವೆಲ್ಲ ಅಂಶಗಳು ಬರ್ತವೆ. ಓಕೆ, ನೆಕ್ಸ್ಟ್ ನೋಡಿ, ಉಳ್ಳವರು ಮತ್ತು ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸ. ನೋಡಿ ಸ್ಪರ್ಧಾರ್ಥಿಗಳೇ, ಸಾಕಷ್ಟು ಸಲ ಈ ಒಂದು ಯಾವುದಂದರೆ ಈ ಒಂದು ವ್ಯಾಖ್ಯೆಗಳ ಮೇಲೆ ಸಹ ಪ್ರಶ್ನೆಗಳು ಬರ್ತಾ ಇರ್ತವೆ, ಸರಿಯಾಗಿ ನೋಡ್ಕೋಬೇಕು. ಉಳ್ಳವರು ಮತ್ತು ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸ ಎಂದವರು ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಘೋಷ್ ಅಂತ ಇದೆ, ಬಿ ಫ್ರೈಡ್ ಅಂತ ಇದೆ, C Carl Wood, D Karl Marx. ನೋಡಿ, ಉಳ್ಳವರು ಮತ್ತು ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸ ಅಂತಂತ ಇದ್ದವರು ಆಪ್ಷನ್ ಡಿ ಕಾರ್ಲ್ ಮಾರ್ಕ್ಸ್ ಸರಿಯಾದ ಉತ್ತರ. ಓಕೆನಾ? ನೆಕ್ಸ್ಟ್ ಇನ್ನೂ ಬೇರೆ ಬೇರೆ ರೀತಿಯ ವಾಕ್ಯಗಳಿದ್ದಾವೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಹಾಗೆ ವಿದ್ಯಾರ್ಥಿಗಳು ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಹಾಗೆ ನೋಟ್ಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು PDFಗಳು ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಓಕೆ, ನೆಕ್ಸ್ಟ್ ನೋಡಿ, ಸಮಸ್ಯೆ ಪರಿಹಾರ ವಿಧಾನದ ಕೊನೆಯ ಹಂತ ಯಾವುದು? ಪರೀಕ್ಷಣೆ, ಅಂತಿಮ ನಿರ್ಧಾರಕ್ಕೆ ಬರುವುದು, ತಾಳೆ ನೋಡುವುದು, ನಿರ್ಣಯ ತೆಗೆದುಕೊಳ್ಳುವುದು. ಸಮಸ್ಯೆ ಪರಿಹಾರ ವಿಧಾನದ ಒಂದು ಲಾಸ್ಟ್ ಅಂದರೆ ಕೊನೆಯ ಹಂತ ಯಾವುದಂತಂದ್ರೆ ಆಪ್ಷನ್ ಸಿ ತಾಳೆ ನೋಡುವುದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ರಮೇಶನು ಸ್ವಾತಂತ್ರ್ಯ ದೊರೆತ ದಿನಾಂಕವನ್ನು ಸ್ಮರಿಸುವನು. ಇಲ್ಲಿ ಸ್ಮರಿಸುವನು ಎಂಬುದು ಯಾವ ಬೋಧನಾ ಉದ್ದೇಶದ ನಿರ್ದಿಷ್ಟಕವಾಗಿದೆ? ನಿಮ್ಗೆ ಗೊತ್ತಿದೆ, ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ ಈ ಥರ ಒಂದು ಉದ್ದಿಷ್ಟಕಗಳು ಬರ್ತವೆ. ಹಾಗಾದರೆ ಆಪ್ಷನ್ ಎ ಬಂದುಬಿಟ್ಟು ಜ್ಞಾನ ಅಂತ ಇದೆ, ಬಿ ತಿಳುವಳಿಕೆ, ಸಿ ಅನ್ವಯ, ಡಿ ಕೌಶಲ ಅಂತ ಇದೆ. ನೋಡಿ ವಿದ್ಯಾರ್ಥಿಗಳೇ, ಸ್ಮರಿಸುವನು ಅಂತ ಇದೆಯಲ್ಲ, ಇದು ಯಾವುದಕ್ಕೆ ಸಂಬಂಧಪಡ್ತಿದೆ? ಇದು ಜ್ಞಾನಕ್ಕೆ ಸಂಬಂಧಪಡುವಂಥದ್ದು. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 5, ಪಾಠ ಯೋಜನೆಯ ಹೃದಯ ಭಾಗ ಎಂದು ಯಾವ ಹಂತವನ್ನು ಕರೆಯುತ್ತಾರೆ? ಗೃಹ ಕಾರ್ಯ, ಗುರಿ ನಿರೂಪಣೆ, ಪುನರಾವರ್ತನೆ, ಪಾಠದ ಬೆಳವಣಿಗೆ. ಪಾಠ ಯೋಜನೆಯ ಹೃದಯ ಭಾಗ ಅಂತ ಪಾಠದ ಬೆಳವಣಿಗೆಯನ್ನು ಕರೀತಾರೆ ವಿದ್ಯಾರ್ಥಿಗಳೇ, ಸ್ಪರ್ಧಾರ್ಥಿಗಳೇ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೆ ಇನ್ನಷ್ಟು ಇದೇ ರೀತಿಯ ಒಂದು ಹೆಚ್ಚಿನ ರೀತಿಯ ಒಂದು ವೀಡಿಯೋಸ್ಗಳು ಮಾಡಲಿಕ್ಕೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಓಕೆನಾ?
ನೆಕ್ಸ್ಟ್ ನೋಡಿ, ಯೋಜನಾ ಆಧಾರಿತ ಕಲಿಕೆಯ ಕೊನೆಯ ಹಂತ ಯಾವುದು? ಯೋಜನೆಯ ಆಯ್ಕೆ, ಯೋಜನೆಯ ವರದಿ, ದಾಖಲಿಸುವುದು ಅಥವಾ ದಾಖಲೀಕರಣ, ಯೋಜನೆಯ ಕಾರ್ಯಾಚರಣೆ ಅಂತ ಇದೆ. ಯೋಜನಾ ವಿಧಾನದ ಪಿತಾಮಹ ಕಿಲ್ಪ್ಯಾಟ್ರಿಕ್, ಹೌದಾ? ಇದನ್ನು ಕೊನೆಯ ಹಂತ ಯಾವುದು? ದಾಖಲಿಸುವುದು ಅಂತ ಆಗ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ, ದಾಖಲೀಕರಣ ಮಾಡುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಜ್ಞಾನ ಆಧಾರಿತ ಕಲಿಕೆಗೆ ಆದ್ಯತೆ ನೀಡುವ ವಿಧಾನ ಯಾವುದು? ಸುರುಳಿ ಕ್ರಮ, ಗೋಪುರಾಕೃತಿಯ ಉಪಕ್ರಮ, ಅಂತರ್ಗತ ವಿಧಾನ, ರಚನಾತ್ಮಕ ವಿಧಾನ ಅಂತ ಇದೆ. ಜ್ಞಾನ ಆಧಾರಿತ ಕಲಿಕೆಗೆ ಆದ್ಯತೆ ನೀಡುವಂತಹ ವಿಧಾನ ಅಂತರ್ಗತ ವಿಧಾನ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಇತಿಹಾಸ ಬೋಧಿಸುವ ಶಿಕ್ಷಕನ ಹೊಂದಿರಲೇಬೇಕಾದ ಮುಖ್ಯ ಲಕ್ಷಣ ಇದಾಗಿದೆ. ಯಾರು ಇತಿಹಾಸ ಶಿಕ್ಷಕನು ಬೋಧಿಸ್ತಾನ ಅವನು ಕಡ್ಡಾಯವಾಗಿ ಯಾವ ಒಂದು ಲಕ್ಷಣವನ್ನು ಹೊಂದಿರಬೇಕು? ಆಪ್ಷನ್ ಎ ಸಮಾಜದೊಂದಿಗೆ ಉತ್ತಮ ಸಂಬಂಧನ, ಬಿ ರಾಜಕೀಯ ಅನುಭವನ, ವಿಜ್ಞಾನ ವಿಷಯನ ಅಥವಾ ಸಾರಿ ವಿಷಯ ಜ್ಞಾನನ, ಅಥವಾ ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವುದಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಷೇತ್ರ ಅಧ್ಯಯನ ಮತ್ತು ಪ್ರವಾಸ ಕೈಗೊಳ್ಳುವುದು. ಇದು ಇತಿಹಾಸ ಬೋಧಿಸುವ ಶಿಕ್ಷಕನು ಹೊಂದಿರಲೇಬೇಕಾದಂಥ ಒಂದು ಪ್ರಮುಖ ಲಕ್ಷಣ ಇದಾಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಕಥನ ಪದ್ಧತಿಯ ಪಿತಾಮಹ ಯಾರು? ಪ್ಲೇಟೋ, ಅರಿಸ್ಟಾಟಲ್, ಸಾಕ್ರೆಟಿಸ್, ಯಾರೂ ಅಲ್ಲಂತ ಇದೆ. ಕಥನ ಪದ್ಧತಿಯ ಪಿತಾಮಹ ಪ್ಲೇಟೋನ ಕಥನ ಪದ್ಧತಿಯ ಪಿತಾಮಹ ಅಂತ ಕರೀತಾರೆ. ಓಕೆ, ನೆಕ್ಸ್ಟ್ ನೋಡಿ, ತಮ್ಮ ಸ್ಥಳ ಪರ್ವತಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಗೌರವವನ್ನು ವೃದ್ಧಿಸಲು ಸಹಾಯ ಮಾಡುವ ಭೂಗೋಳಶಾಸ್ತ್ರದ ಬೋಧನಾ ವಿಧಾನ ಯಾವುದು? ಯೋಜನಾ ವಿಧಾನ, ಉಪನ್ಯಾಸ ವಿಧಾನ, ಪ್ರಾಂತೀಯ ವಿಧಾನ, ಮೂಲಾಧಾರ ವಿಧಾನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಾಂತೀಯ ವಿಧಾನ. ಓಕೆ ವಿದ್ಯಾರ್ಥಿ ಮಿತ್ರರೇ ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ GPSTR, HSTR ಹಾಗೆ ಕರ್ನಾಟಕ TET ಈ ಥರ ಒಂದು ಹಲವಾರು ಎಕ್ಸಾಮ್ಸ್ಗಳಿಗೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಆದಷ್ಟು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸನ್ನು ಶೇರ್ ಮಾಡಿ. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡಿ, ಇತಿಹಾಸ ಶಿಕ್ಷಕನು ತನ್ನ ವೃತ್ತಿ ಬೆಳವಣಿಗೆಗಾಗಿ ಈ ಕೆಳಗಿನ ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು? ಸಂಘ ಸಂಸ್ಥೆಗಳ ಸದಸ್ಯನಾಗಿರುವುದು, ಆಪ್ಷನ್ ಬಿ ಪ್ರಯೋಗಾಲಯದಲ್ಲಿ ಹೆಚ್ಚು ಕಾಲ ಕಳೆಯಬೇಕು, ಆಪ್ಷನ್ ಸಿ ಹೆಚ್ಚಿನ ಜ್ಞಾನ ಭಂಡಾರವನ್ನು ಹೊಂದಿರಬೇಕು, ಆಪ್ಷನ್ ಡಿ ಕ್ಷೇತ್ರ ಪ್ರವಾಸವನ್ನು ಕೈಗೊಳ್ಳುವುದು. ಇದು ಬಹಳ ಮಹತ್ವ ವಿದ್ಯಾರ್ಥಿ ಸ್ನೇಹಿತರೆ. ಆಪ್ಷನ್ ಡಿ ಕ್ಷೇತ್ರ ಪ್ರವಾಸವನ್ನು ಕೈಗೊಳ್ಳುವುದು ಅಂತ ಇದೆಯಲ್ಲ, ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಗುಣಮಟ್ಟದ ಶಿಕ್ಷಣ ನೀಡಲು ಶಿಕ್ಷಕರು ನಿಭಾಯಿಸಬೇಕಾದ ಪ್ರಮುಖ ಕಾರ್ಯ ಯಾವುದು?
ಪರೀಕ್ಷಾ ಕೇಂದ್ರಿತ ಬೋಧನೆ, ಪಠ್ಯಪುಸ್ತಕ ಆಧಾರಿತವಾದ ಬೋಧನೆ, ವೈವಿಧ್ಯಮಯ ಕಾರ್ಯಕ್ರಮಗಳ ಸಂಯೋಜನೆ, ಪರಿಣಾಮಕಾರಿ ಬೋಧನೆ ಕಲಿಕೆಗಾಗಿ ಸೂಕ್ತ ಆವರಣದ ನಿರ್ಮಾಣ. ಗುಣಮಟ್ಟದ ಶಿಕ್ಷಣ ನೀಡಬೇಕು ಅಂತಂದರೆ ಪರಿಣಾಮಕಾರಿ ಬೋಧನೆ ಕಲಿಕೆಗಾಗಿ ಸೂಕ್ತ ಆವರಣ ಅಥವಾ ವಾತಾವರಣವನ್ನು ನಿರ್ಮಿಸಿಕೊಡುವಂಥದ್ದು. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕೇಂದ್ರ ಸರ್ಕಾರದ ಪ್ರೌಢ ಶಿಕ್ಷಣ ಸುಧಾರಣೆಗಾಗಿ ಹಮ್ಮಿಕೊಂಡಿರುವಂತಹ ಪ್ರಮುಖ ಯೋಜನೆ ಯಾವುದು? ಕ್ಷೀರಭಾಗ್ಯ ಯೋಜನೆ, ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು, ಸರ್ವ ಶಿಕ್ಷಣ ಅಭಿಯಾನ, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನ. ಇದಕ್ಕೆ ಸರಿಯಾದ ಉತ್ತರ ನೋಡೋದಾದರೆ ಇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್, ವಿದ್ಯಾರ್ಥಿಗಳ ಅಶಿಸ್ತಿನ ವರ್ತನೆಗೆ ಇದು ತಕ್ಕದಾದಂತಹ ಮದ್ದು ಆಗಿದೆ. ಯಾವುದು ಪರಿಹಾರ ಅಂತಂತ ಹೇಳ್ಬೋದು? ಆಪ್ತ ಸಲಹೆ ಮತ್ತು ಸಮಾಧಾನ, ಬಿ ಅಂಜಿಕೆ ಹಾಕುವುದು, ಸಿ ದಂಡ ಪ್ರಯೋಗ, ಡಿ ಬುದ್ಧಿವಾದ ಹೇಳುವುದು. ವಿದ್ಯಾರ್ಥಿಗಳ ಅಶಿಸ್ತಿನ ವರ್ತನೆಗೆ ಆಪ್ತ ಸಲಹೆ ಮತ್ತು ಸಮಾಧಾನ ಮಾಡುವುದು ಇದು ಒಂದು ಉತ್ತಮವಾದಂತಹ ಮದ್ದು ಅಂತ ಹೇಳಲಾಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಮಕ್ಕಳನ್ನು ಈ ಬಗೆಯ ವಾತಾವರಣದಲ್ಲಿ ಬೆಳೆಸಬೇಕು. ಭಯ, ಪೂರ್ಣ ಸ್ವಾತಂತ್ರ್ಯ, ನಿರ್ಬಂಧ, ಸ್ವಾತಂತ್ರ್ಯ ಹಾಗೂ ನಿರ್ಬಂಧ ಮಿಶ್ರಿತ ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದಾರೆ ಎಲ್ಲರೂ Mass Study Academy ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನಿಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮುಂಬರುವಂಥ ಎಲ್ಲ ಒಂದು ವೀಡಿಯೋಸ್ಗಳು ನಿಮಗೆ ತಕ್ಷಣ ನೋಟಿಫಿಕೇಷನ್ ಮುಖಾಂತರ ತಾವು ನೋಡ್ಬೋದು. ಮಕ್ಕಳನ್ನು ಈ ಬಗೆಯ ವಾತಾವರಣದಲ್ಲಿ ಬೆಳೆಸಬೇಕು. ಆಪ್ಷನ್ ಡಿ ಸರಿಯಾದ ಉತ್ತರ, ಸ್ವಾತಂತ್ರ್ಯ ಹಾಗೂ ನಿರ್ಬಂಧಿತ ಮಿಶ್ರಿತ. ಓಕೆ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ Mass Study Academy ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.